ಸಾರ್ವಜನಿಕರಿಗೆ ಅತಿ ಅವಶ್ಯವಿರುವ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸಂತೆ ದಿನವಾದ ಸೋಮವಾರದಂದು ಕಡ್ಡಾಯವಾಗಿ ಕಚೇರಿಯಲ್ಲಿ ಹಾಜರಿರಬೇಕು. ಸಾರ್ವಜನಿಕರಿಂದ ಅನೇಕ ದೂರುಗಳು ಕೇಳಿಬರ್ತಾ ಇದ್ದು, ಸಮಯ ಪಾಲನೆ ಮಾಡದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದೆಂದು ಶಾಸಕ ಡಾಕ್ಟರ್ ಮಂತರ್ ಗೌಡ ಹೇಳಿದ್ದಾರೆ. ಸೋಮವಾರಪೇಟೆ ತಾಲೂಕು ಪಂಚಾಯಿತಿಯ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಅಧ್ಯಕ್ಷತೆಯಲ್ಲಿ ಮಂಗಳವಾರದಂದು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ತಾಲೂಕು ಕಚೇರಿಯಲ್ಲಿ ಮಧ್ಯವರ್ತಿಗಳ ಹಾವಳಿಗೆ ಕಡಿವಾಣ ಹಾಕ್ತಾ ಇಲ್ಲ, ಸಾರ್ವಜನಿಕರ ಕೆಲಸಗಳು ಆಗ್ತಾ ಇಲ್ಲ ಎಂದು ಕೆಡಿಪಿ ನಾಮನಿರ್ದೇಶಿತ ಸದಸ್ಯರಾದ ಸಬಿತಾ ಚನ್ನಕೇಶವ ಸಭೆಯ ಗಮನಕ್ಕೆ ತಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ತಹಶೀಲ್ದಾರ್ ಕೃಷ್ಣಮೂರ್ತಿಯವರು, ಮಧ್ಯವರ್ತಿಗಳಿಂದ ಕೆಲಸ ಮಾಡಿಸಬೇಡಿ, ಏನಾದರೂ ಸಮಸ್ಯೆ ಇದ್ದರೆ ನೇರವಾಗಿ ತನ್ನ ಗಮನಕ್ಕೆ ತನ್ನಿ ಎಂದರು. ಕಂದಾಯ, ತೋಟಗಾರಿಕೆ ಮತ್ತು ಕಾಫಿ ಮಂಡಳಿ ಅಧಿಕಾರಿಗಳು ಅವಧಿಗೆ ಮುನ್ನವೇ ಬೆಳೆ ನಷ್ಟ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ವರದಿಯನ್ನು ನೀಡಿದ್ದಾರೆ. ಅಕ್ಟೋಬರ್ ತಿಂಗಳ ಅಂತ್ಯದವರೆಗೂ ಅಕಾಲಿಕ ಮಳೆ ಸುರಿದಿದೆ. ಇದರಿಂದ ರೈತರಿಗೆ ಅನ್ಯಾಯವಾಗಿದೆ. ಅಧಿಕಾರಿಗಳು ತಾಲೂಕಿನಲ್ಲಿ ಎಷ್ಟು ಹೋಬಳಿ ಇದೆ, ಎಷ್ಟು ಮಳೆಯಾಗಿದೆ, ಬೆಳೆ ನಷ್ಟದ ಪ್ರಮಾಣ ಎಷ್ಟಿದೆ ಎಂಬುದನ್ನು ಮೊದಲು ತಿಳಿದುಕೊಳ್ಳಿ ಎಂದು ಶಾಸಕ ಡಾಕ್ಟರ್ ಮಂತರ್ ಗೌಡ ಅಧಿಕಾರಿಗಳನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು.
ಇಂಟ್ರಾಕ್ಷನ್ ಬಿಟ್ವೀನ್ ಅಧಿಕಾರಿಗಳು ನಮಗೆ ತುಂಬ ಮುಖ್ಯ. ನಾನು I can't read mind ಇಂಗ್ಲೀಷಲ್ಲಿ ಏನಂತಾರೆ, ರೀಡಿಂಗ್ ಮೈಂಡ್ಸ್ ಅಂದರೆ ಪೇಷಂಟ್ ಇದ್ದಾರೆ, ಡಾಕ್ಟರ್ಗಳು ಯಾರೂ ಇಲ್ಲ. ಈಗ ಫ್ರೆಂಡ್ಲಿ ಆಗೂ ಇರಬೇಕು, ಸ್ಟ್ರಿಕ್ಟ್ ಆಗೂ ಇರಬೇಕು. ಫೈನಲ್ ಆಗಿ ನಮ್ಮ ಪೇಷಂಟ್ಸ್ಗಳಿಗೆ ಅನುಕೂಲ ಆಗ್ಬೇಕಾ ಬೇಡವಾ? ಮತ್ತೆ ಈಗ ಯಾರ್ದಾದ್ರೂ ಒಬ್ಬರು ವೈಯಕ್ತಿಕವಾಗಿ ಸಮಸ್ಯೆ, ಈಗ ನನ್ಗೆ ಗೊತ್ತಿರೋಂಗೆ ಆ ENT doctor she's last month of ಇದು ಫೈನಲ್ ಟ್ರೈಮಿಸ್ಟರ್ ಇದ್ದಾರೆ, ಅವ್ರು ರಜೆಗೆ ಹೋಯ್ತಾರೆ ಈಗ ನೆಕ್ಸ್ಟು ENT doctor. Okay, ಅದು ನನಗೆ ಗೊತ್ತು, because she's come and told me. ಇನ್ನು ಬೇರೆಯವ್ರು ಏನು ಎಕ್ಸ್ಕ್ಯೂಸು? ಬಾಯಿ ತಂದ್ರೆ ನುಂಗಕ್ಕಾಗಲ್ಲ ಅಂತಂದ್ರೆ ನಾವು ಎಷ್ಟು ನಮಗೆ
ಎಲ್ಲವನ್ನು ಸರ್, ಎಲ್ಲವನ್ನು ತಂದು ಕೊಡ್ತೀರಾ ಅಧಿಕಾರಿಗಳ ವರ್ಗ ಇಲ್ಲ
ಅಲ್ಲ, ತಂದು ಕೊಟ್ಟಿದ್ದಾರೆ ಅದ್ರ ಈಗ
ಇಂಪ್ಲಿಮೆಂಟ್ ಮಾಡದೇ ಇದ್ರೆ
ಪ್ರಯೋಜನ ಇಲ್ಲ.
ಅದ್ರಲ್ಲಿ ಎರಡು ಮಾತಿಲ್ಲ ಪಾಪ ಅಣ್ಣ, ಹೇಳ್ದೆ ಕೇಳಿ.
ನಮಗೆ ಮಾಡಿ ಪ್ರಯೋಜನ ಸರ್.
3 ದಿವಸದಲ್ಲಿ ಸರ್ ನನಗೆ ಹೇಳಿ, ನಾವು ಹೋಗಿ ಇರೋ ಜಾಗನ ಹುಡುಕಿ ಯಾವುದೊಂದು ಫಾರೆಸ್ಟ್ ಅಂತ ಬಂತು ಅಂತೇಳಿ ಒಳ್ಳೆ ವಿಶಾಲವಾದ ಆಟದ ಮೈದಾನ ಥರ ಇದ್ದ ಜಾಗ ಅದು. ನಾನು ಸ್ಪಾಟ್ಗೆ ಹೋಗಿದ್ದೆ, ನಮ್ಮ VN ಹೋಗಿದ್ದಾರೆ, RN ಹೋಗಿದ್ದಾರೆ. ಅಷ್ಟೆಲ್ಲ ಮಾಡಿ ಬಂದ್ಮೇಲೆ ನಿಮಗೂ 3 ತಿಂಗಳಿಂದ ಹೇಳಿದ್ಮೇಲೆ ಒಂದು ಸೌಜನ್ಯಕ್ಕಾದ್ರೂ ಬಂದು ಕೂತ್ಕೊಂಡು ಈ ಥರ ಆಗಿದೆ ಸರ್, ಒಂದು ಸರ್ವೇರ್ ಕಳಿಸ್ಕೊಡಿ. ನಾವು ಬಂದೇ ಇಲ್ಲ, ನಮ್ಮ ಹತ್ರ ಬಂದೇ ಇಲ್ಲ.
ಇಲ್ಲಿ ಗಂಟ ಮಾಹಿತಿನೇ ಇಲ್ಲ, ಇಲ್ಲಿ ಗಂಟ ಲೇಬರ್ ಡಿಪಾರ್ಟ್ಮೆಂಟ್ ಈ ವಿಚಾರಕ್ಕೆ ಚರ್ಚೆನೇ ಇಲ್ಲ. ಈ ಜಾಗದಲ್ಲಿ ಕೋರ್ಟಲ್ಲಿ ಇದೆ, ಹೈಕೋರ್ಟ್ಗೆ ಹೋಗೋರೆ ಗೊತ್ತಾದ ಪಾಪ ಇನ್ನೇನ್ ಮಾತಾಡಿದ್ರೆ ಸಬ್ಜುಡಿಸ್ ಆಗುತ್ತೆ.
ಸರ್, ಇಲ್ಲಿ ಇನ್ಚಾರ್ಜ್ ಅಲ್ಲ ಸರ್, ಏನು
ಹೌದು ಸರ್, 4 ತಾಲೂಕು ಇನ್ಚಾರ್ಜ್ ಇದೆ.
4 ತಾಲೂಕು.
ಎಲ್ಲ ಯಾವುದೇ ಇನ್ಚಾರ್ಜ್ ಇರಲಿ ಅಪ್ಪ, ವಾರಕ್ಕೆ 2 ದಿನ ಬರಲ್ವಾ?
ಇನ್ನೊಂದು
ಸರ್, ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಮತ್ತು ನೋಡಲ್ ಆಫೀಸರ್ ಬಂದು ಎನ್ಕ್ವೈರಿ ಮಾಡಿ ಹೋಗಿದ್ದಾರೆ ಸರ್. ಪ್ರಿನ್ಸಿಪಲ್ ಸೆಕ್ರೆಟರಿಗೆ ರಿಪೋರ್ಟ್ ಸಬ್ಮಿಟ್ ಮಾಡೋರು.
Is absenteeism ಯಾಕೆ ಅಂತ ಕೇಳಿದ್ರೆ ಅವ್ರಿಗೆ?
ಸರ್, ಆ ದಿನ ಅವರು ಇರಲಿಲ್ಲ ಸರ್. ರಿಪೋರ್ಟ್ DHO ಇಂದ ಸ್ಟೇಟಿಗೆ ಸಬ್ಮಿಟ್ ಆಗಿದೆ ಸರ್.
ನಾನು ಹೇಳಿದ ಅರ್ಥ ಇದ್ದೀರಪ್ಪ. ಈಗ ನಾನು ನಾಳೆ ರಜಾ ಹಾಕಿರ್ತೀನಿ, ಇಲ್ಲ ನಾನು ಬರೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಅವ್ರ ಮನಸ್ಥಿತಿಲಿ ಏನೈತೆ, ಅವ್ರ ತಲೆಯಲ್ಲಿ ಏನೈತೆ ಅಂತ ನೀವು ಕೇಳಿದ್ದೀರಾ? Why is he not?
ಸ್ಟಾರ್ಟಿಂಗಲ್ಲಿ ಸರ್ ವಿರಾಜಪೇಟೆಲಿ 2 ದಿನ ಅವ್ರಿಗೆ ಡೆಪ್ಯುಟೇಷನ್ ಇತ್ತು ಸರ್, ವಿರಾಜಪೇಟೆ ಮತ್ತು ಸೋಮವಾರಪೇಟೆಯಲ್ಲಿ ಅಂತ. ಸೊ ಆ ಟೈಮಲ್ಲಿ ಅವರು ವಿರಾಜಪೇಟೆ ಮಾಡಿ ಇಲ್ಲಿ ಬರ್ತಾ ಇದ್ರು ಸರ್. ಈಗ ಫುಲ್ ಸೋಮವಾರಪೇಟೆ
ಈಗ ಫುಲ್ ಸೋಮವಾರಪೇಟೆನೇ ಅಲ್ವಾ? ಮತ್ತೆ
ಯಾವಾಗಲೂ ಇರಲ್ಲ ಸರ್ ಹಾಸ್ಪಿಟ್ಲಲ್ಲಿ ಅದು.
ಸರ್. ಅದೇ ಸೇಮ್ ಕಂಪ್ಲೇಂಟ್ ರೈಸ್ ಆಗಿತ್ತು ಸರ್ ಅಲ್ಲಿ ಸ್ಟೇಟಿಂದನೇ ಎನ್ಕ್ವೈರಿ ಮಾಡಿ.
ಅಲ್ಲಲ್ಲ, ಸ್ಟೇಟ್ ಅವ್ರ ಇಂಟರ್ನ್ಯಾಷನಲ್ ಅವ್ರ ಸೆಂಟ್ರಲ್ ಲೆವೆಲಲ್ಲಿ ಅವ್ರನ್ನ ಈಗ ಒಂದು ಮೀಟಿಂಗ್ ನಾನೇ ಮಾಡ್ತೀನಿ ನೆಕ್ಸ್ಟ್ ವೀಕಲ್ಲಿ. RS ಮಾಡ್ತಾ ಇದೀವಲ್ಲ, ಅವ್ರಿಗೆ ಏನು ಸಮಸ್ಯೆ ಆಯ್ತಂತ ನೀನಾದ್ರೂ ನನಗೆ ಬಂದು ಹೇಳ್ಬೇಕಲ್ಲಪ್ಪ.
ಅಂದರೆ ಅದು S.
You understand? If it is a personal or something like that ನಮ್ಗೆ ಹೇಳಿದ್ರೆ ನಾವಾದ್ರೂ ಕೂತ್ಕೊಂಡು ಮಾತಾಡ್ಬೋದು. ಎಲ್ಲಿ ಗಲಾಟೆ ಆಯ್ತು ನಮ್ಮ ಹತ್ರ ಬರ್ತೀರಾ? ಈ ಥರ ಸಮಸ್ಯೆ ಇದ್ದಾಗ ನಮ್ಮ ಹತ್ರ ಬರಲ್ಲ.
ಅವರೇ ಇಲ್ಲ.
ಗಲಾಟೆ ಆದಾಗ ಹಾಸ್ಪಿಟ್ಲಲ್ಲಿ ನಾವು ಡಾಕ್ಟರ್ ರಕ್ಷಣೆ ಬರಬೇಕು, ನಾನು ನಮ್ಮ ಜನಕ್ಕೂ ರಕ್ಷಣೆ ನಾನು ಬರ್ಬೇಕಲ್ಲಪ್ಪ. When is got the job there, when is whoever, ಹೆಸರು ಬೇಡ, ನಾನಾಗಿರ್ಬೋದು, ನೀವಾಗಿರ್ಬೋದು, ಇನ್ನೊಂದು ಡಾಕ್ಟರ್ ಇರ್ಬೋದು, ಟೈಮಿಗೆ ಒಂದು 10 ನಿಮಿಷ ಈ ಕಡೆ ಆ ಕಡೆ ಒಪ್ಕೊಳ್ಳೋಣ. ಬಟ್ ಗಂಟೆ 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 ಕಾಯಿಸೋದು ಪೇಷಂಟ್ is not good. ಭಾನುವಾರ ದಿವಸನೋ ಶನಿವಾರ ದಿವಸ ಮಾಮೂಲಿ 9 ಗಂಟೆಗೆ ಯಾರೂ ಡಾಕ್ಟರ್ ಬಂದಿಲ್ಲ. 11:30, 11:30 ಗಂಟೆ ಯಾರೂ ಬಂದಿಲ್ಲ ಡಾಕ್ಟರ್. ಪಂಚ್ ಮಾಡಿ ಹೋಗಿರ್ಬೋದು, ನನಗೆ ಗೊತ್ತಿಲ್ಲ, ಅದು ಸೈನ್ ಹಾಕಿ ಹೋಗಿರ್ಬೋದು. ನನ್ನ ರೆವೆನ್ಯೂ ಅವ್ರು ಯಾರ ಜೊತೆ ಬಂದ್ರು ನಿಮ್ಮ ಜೊತೆಲಿ?
DTs, RIs, VS.
ಬಿಡಿ, ಆಯ್ತು. ನನ್ನ ಮಾತ್ರ ಇನ್ನೊಂದ್ಸಲಿ ಸರ್ವೆ ಮಾಡೋದಾದ್ರೆ ಎಷ್ಟು 100% ಮಳೆ ಬಂದಿದೆ ಆ ಜಾಗಕ್ಕೆ. ಅಲ್ಲಿ ವಿಸಿಟ್ ಯಾಕೆ ಮಾಡಿಲ್ಲ ರೀ?
ಶಾಂತದೇವತೆ
100% ಜಾಸ್ತಿ, ಆವ್ರೇಜ್ ಆಫ್ 240 annum. ಈ ಸಲ 400 ಮೇಲೆ ಹೋಗಿದೆ. ಅಲ್ಲಿ ನೀವು ವಿಸಿಟೇ ಮಾಡಿಲ್ವಲ್ಲ ನೀವು? ನಾಳೆ ಹೋಗೋಷ್ಟೊತ್ತಿಗೆ ಆಮೇಲೆ ನಮ್ಮ ರೈತರು ಯಾರೂ ಕಚರ ಬಿಟ್ಕೊಡೋದಿಲ್ಲ, ಒಂದೊಂದು ತಿಂಗಳಿಗೆ ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಈಗ ಪಿಕ್ಕಿಂಗ್ ಟೈಮಲ್ಲಿ ಎಲ್ಲರೂ ಕಚರ ಕ್ಲೋಸ್. ಜನ ನೀವೆಲ್ಲ ಕಚರ ಎಲ್ಲ ಮಾಡಾಯ್ತಾ?
ಬಳ್ಳಿನೇ ಇಲ್ಲ ಸರ್, ನೋಡ್ಲಿ ಬಂದು.
ಅಲ್ಲಲ್ಲ, ನೀವು ಕಚರ ಎಲ್ಲ ಕ್ಲಿಯರ್ ಮಾಡಿದ್ರಲ್ಲ ಈಗ, ಮತ್ತೆ ಈಗ ಏನು ಡ್ರಾಪಿಂಗ್ ಏನು ಸಿಗ್ತದೆ?
ಆಗಿದೆ ಆಗಿದೆ.
ಈಗ ಕೊಳೆ ರೋಗ ಎಲ್ಲ ಇರ್ತೀವಿ, ತೆಗೆದು ಎಸ್ಬಿಟ್ಟಿರ್ತೀವಿ.
ಕೊಡೋಕ್ಕಾಗ್ತಿಲ್ಲ ಪಂಚಾಯತಿಯಿಂದ. ಒಂದು ವಿದ್ಯುತ್ ಇರ್ಬೋದು, ನೀರಿರ್ಬೋದು, ಚರಂಡಿ ಇರ್ಬೋದು, ಇನ್ನೊಂದು ಇರ್ಬೋದು, ಏನೋ ಕೊಡ್ಲಿಕ್ಕೆ ಬರ್ತಾರೆ. ಯಾಕಂದ್ರೆ ಅವ್ರಿಗೆ ಯಾರಿಗೂ ಹಕ್ಕುಪತ್ರ ಇಲ್ಲ ಅಲ್ಲಿ. ಒಂದು ಹೆಚ್ಚು ಕಮ್ಮಿ ಒಂದು 30 ಕುಟುಂಬ ಅಲ್ಲಿದೆ. ತುಂಬ ದುಸ್ಥಿತಿಲಿದೆ ಆ ಕುಟುಂಬಗಳು. ಅದು ನೋಡಲಿಕ್ಕೆ ತುಂಬ ಬೇಸರ ಸಂಗತಿ. ಈಗಾಗಲೇ ಹೆಚ್ಚು ಕಮ್ಮಿ ಒಂದು 10 ವರ್ಷ ಆಗಿದೆ, ಅಲ್ಲಿ ಅವರು ಸ್ಥಳಾಂತರ ಮಾಡಲೇ ಇಲ್ಲ. ಅವ್ರಿಗೇನು ಫೆಸಿಲಿಟೀಸ್ ಕೊಡೋಕ್ಕಾಗ್ತಿಲ್ಲ, ಅವ್ರಿಗೇನು ದಾಖಲಾತಿಗಳು ಇಲ್ಲ. ಅದರಿಂದಾಗಿ ಆ ಕುಟುಂಬಗಳನ್ನ ಅಲ್ಲಿ ಸ್ಥಳಾಂತರ ಮಾಡಿದರೆ ಅವರಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ದುಂಡಲ್ಲಿ ಹಾವಡಿಗಿರೋದಲ್ವಾ, ಅವ್ರು ಒಪ್ಪಲ್ಲ.
ಅವಳಿ
ಈಗ ತಾವೂ PDOs ಹತ್ರ ಅಣ್ಣ ಅಲ್ಲ, ಅದನ್ನ ಬಿಟ್ಟು ಬರೋಕ್ಕೆ ಒಪ್ಪಲ್ಲ ಅವರು.
ಏನ್
ನಾವಿಲ್ಲೇ ಇರ್ತೀವಿ.
ಮಾಡ್ತಾರೆ ಸರ್.
ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರೆ ಟೆಕ್ನಿಕಲ್ ಹೇಳ್ಬಿಡಿ.
ಹೌದೌದು ಸರ್.
ಕೆಲವು ಟೈಮಲ್ಲಿ ಏನು ಜನ ಏನಂತಾರೆ, ಸರ್ ಅಲ್ಲಿ ಆಫೀಸಲ್ಲಿ ಫೈಲ್ ಮೂವ್ ಮಾಡ್ತಿಲ್ಲ ಸರ್, ಏನೋ ದುಡ್ಡು ಗಿಡ್ ಕೊಟ್ರೆ ನಡೀತದ ಅಂತ ಆ ಮನಸ್ಥಿತಿಲಿ ಬರ್ತದೆ.
ಸರ್, ಅದೇ ಹಿಂದೆ ಇತ್ತು ಸರ್, ಈಗ ನೀವು ಬೇಕಾದ್ರೆ.
ಅಧ್ಯಕ್ಷರೇ, ಹಿಂದೆ ಟೌನ್ ಪ್ಲಾನಿಂಗ್ ಅಲ್ಲಿ ಇಷ್ಟಿಷ್ಟು ಫೈಲ್ ದೊಡ್ಡದಾಗಿ 200-300 ಫೈಲ್ ಎಲ್ಲ ಇತ್ತು, ಯಾರು ಕೆಲಸನೇ ಮಾಡಲಿಲ್ಲ. ನಮ್ಮ ಪ್ರಾಧಿಕಾರದಲ್ಲೂ ಕೆಲವೆಲ್ಲ ಇತ್ತು, ಯಾರು ಮಾಡಲಿಲ್ಲ. ಇವ್ರು ಬಂದ್ಮೇಲೆ ಸಾಧಾರಣ ಒಂದು 80-90% ಕ್ಲಿಯರ್ ಮಾಡಿದ್ದಾರೆ.
ಈಗ ಒಂದು ನಿಮಿಷಪ್ಪ, ಈಗ ನಾನು ಇವತ್ತು 911 ಸ್ಕೆಚ್, ನಾನು 911ಗೆ ನಾನೊಂದು ಅರ್ಜಿ ಕೊಡ್ತೀನಿ.
ಹಾಂ ಸರ್.
ಎಷ್ಟು ದಿವಸದೊಳಗೆ ನೀವು ಡೆಡ್ ಲೈನಲ್ಲಿ ಮುಗಿಸ್ಕೊಡ್ತೀರಾ ಹೇಳಿ, through proper channel.
ಸರ್, ಅದಕ್ಕೆ ಈ 4K amendment ಅಂತ ಹೊಸದು ಬಂದಿದ್ದ ಪ್ರಕಾರ ಆ್ಯಕ್ಟ್ ಪ್ರಕಾರನೇ 60 ಡೇಸ್ ಇದೆ ಸರ್. ಮುಂಚೆ ಆದರೆ ನಾವು ಒಂದೇ ಒಂದು ಪ್ಲ್ಯಾನ್ ಕೊಟ್ಟು ಸರ್ವೆ ಸ್ಕೆಚ್ ಪ್ರಕಾರ ಒಂದೇ ಒಂದು ಪ್ಲ್ಯಾನ್ ಕೊಡ್ತಾ ಇದ್ದೋ, ಆ ಪ್ಲ್ಯಾನಲ್ಲೇ ಡೈರೆಕ್ಟಾಗಿ 9/11 ಆಯ್ತಿತ್ತು. ಇವಾಗ ಅದನ್ನ 3 ಸ್ಟೇಜ್ ಮಾಡಿದ್ದಾರೆ ಸರ್. ಫಸ್ಟ್ ಡಿಮಾರ್ಕೇಷನ್ ಅಂತ ಕೊಡಬೇಕು, ನೆಕ್ಸ್ಟ್ ಡೆವಲಪ್ಮೆಂಟ್ ಪ್ಲ್ಯಾನ್ ಅಂತ ಕೊಡಬೇಕು, ಆಮೇಲೆ ಫೈನಲ್ ಪ್ಲ್ಯಾನ್ ಅಂತ, ಅಂತಿಮ ಪ್ಲ್ಯಾನ್ ಅಂತ ಕೊಡಬೇಕು. ಸೊ ಡಿಮಾರ್ಕೇಷನ್ ಕೊಟ್ಟಾಗ ಯಾರು ಒಂದು ಕನ್ವರ್ಟೆಡ್ ಲ್ಯಾಂಡ್ ಇರ್ತದೆ ಅವರು 4 ಕಾರ್ನರ್ಗೆ ಕಲ್ಲು ಹಾಕಿ ಅದ್ರ GPS photo ಕೊಡಬೇಕು. ನೆಕ್ಸ್ಟ್ ಸ್ಟೇಜಲ್ಲಿ ಅವರು ಅದ್ರ ಫ್ರಂಟ್
ಆಯ್ತಪ್ಪ, ಅದೆಲ್ಲ ಕತೆಗಳಿಗೆ ಎಷ್ಟು ದಿವಸ? 60 ಡೇಸ್ ಒಳಗೆ maximum minimum 60 days ಅಂದರೆ 3 ತಿಂಗಳ ಒಳಗೆ ಕೊಡಲೇಬೇಕು.
60 ಡೇಸ್ ಅಂತ ಅದರಲ್ಲಿ ಆ್ಯಕ್ಟಲ್ಲಿರೋ time maximum sir, 2 ತಿಂಗಳೊಳಗೆ
2 months, 30 days.
ಎರಡು ತಿಂಗಳು
ADLR ಇಂದ ಸ್ಕೆಚ್ ಬೇಕಾ ನಿಮಗೆ?
ಹೌದು ಸರ್. ಅದರಲ್ಲಿ ಸರ್ ನಾವು ಕೇಳ್ತಿರೋ ಡಾಕ್ಯುಮೆಂಟ್ಲಿ 10 ಡಾಕ್ಯುಮೆಂಟ್ ಬರ್ತದೆ ಸರ್.
ಕಲರ್ ಸ್ಕೆಚ್ ಬೇಕಂತೆ.
ಅದರಲ್ಲಿ RTC, MC, ಆಕಾರ ಬಂದು ಇದು ಸರ್ವೆ ಸ್ಕೆಚ್ ಒಂದು ಬಿಟ್ಟರೆ ಗೂಗಲ್ ಮ್ಯಾಪು ಎಲ್ಲ
ಗೂಗಲ್ ಮ್ಯಾಪ್ ಸಮೇತ ಬೇಕು.
Google map ಸಿಗ್ತದೆ.
ಗೂಗಲ್.
ಇದಕ್ಕೆ ಅದು ಬಂದಿರೋದು ಇವತ್ತು. ಮಾನ್ಯ ಮಾಧ್ಯಮ ಮಿತ್ರಗಳು ಪಾಪ ಇದು ಗೊತ್ತಿಲ್ಲ. ಅರ್ಜಿ ಸಮಿತಿಲಿ ಒಬ್ಬ ಪಾಪ ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ಅದನ್ನ ಒಂದು ಕಂಪ್ಲೇಂಟ್ ಮಾಡಿ ನಮಗೆ ಇದನ್ನ ನೋಡಿ, ಈ ಎಷ್ಟು ವರ್ಷದ ಇತಿಹಾಸ ಅದು?
40 years.
40 years, 45.
40-50 ವರ್ಷ.
40-50 years.
ಈ ಫಾರೆಸ್ಟ್ ಅವರು ಯಮಕಿಂಕರರಾಗಿದ್ದೀರಿ ನೀವು. ಇವ್ರು ಏನು ಹೇಳ್ತಾ ಇದ್ದಾರೆ, ಗಿಡ ನೆಟ್ಟಿದ್ದೆಲ್ಲ ಫಾರೆಸ್ಟ್ ಲ್ಯಾಂಡ್ ಅಂತೀರ ನೀವು. ಅದು ಬಂದಿರೋದು ಪ್ರಾಬ್ಲಮ್.
ಅಧ್ಯಕ್ಷರೇ, ಮತ್ತೆ 94 CCಲಿ ತಹಸೀಲ್ದಾರರು ಪಟ್ಟೆ ಕೊಟ್ಟಿರ್ತಾರೆ. ಅವರು ಕೆಲವು ಗ್ರಾಮದವರು, ಚೌಳು ಗ್ರಾಮದವರು ಮೊನ್ನೆ ನಮ್ಮ ಪ್ರಾಧಿಕಾರಕ್ಕೆ ಒಂದು ಅರ್ಜಿ ಕೊಟ್ಟಿದ್ರು. ನಾವು PDಗೆ ರೆಕಮೆಂಡ್ ಮಾಡಿದ್ದೀವಿ 911 ಮಾಡ್ಕೊಳ್ಳಿ ಅಂತ. PD ಅವರು ಅದು ಮಾಡ್ಲಿಕ್ಕೆ ಬರೋದಿಲ್ಲ, ನಮ್ಮ ಇದ್ರಲ್ಲಿ ಸಿಸ್ಟಮಲ್ಲಿ ಇಲ್ಲ. ಅದು ಚೌಳು PD ಅವರು ಬಂದಿದ್ದೀರಾ?
ವಿಡಿಯೋ ಇಲ್ಲ ಅಲ್ಲ,
ಚೌಳು PD ಅವರು ಇದ್ರೆ ದಯವಿಟ್ಟು ಆನ್ಸರ್ ಹೇಳಬೇಕು.
ಎಲ್ಲದರಲ್ಲೂ ಹಂಗೈತೆ ರೀ, ಮುಳ್ಳೂರಲ್ಲಿ ಹಂಗೆ ಐತೆ.
ಹಕ್ಕುಪತ್ರ ನೀನು ಬರ್ದಿಲ್ಲ
ಅಲ್ಲ, 94 CCದು ನಾವು ಕಳ್ಸಿದಾಗ
ಅವರು ಜಾಯಿಂಟ್ ಸರ್ವೆ ಇವ್ರು ಬರೋದಿಲ್ಲ ಇವ್ರ ಜೊತೆಲಿ.
ಹೌದು, ಅದು ಸೇಮ್ ಸರ್, ಸೇಮ್ ಯಾವುದಾದ್ರೂ ಆಪ್ಷನ್ ಇಲ್ಲ ಅಲ್ಲಿ.
ಇವ್ರು ಅಲ್ಲಿ ಇವ್ರು ಏನು ಮಾಡ್ತಾರೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಅವ್ರ ಬೌಂಡ್ರಿ ಫಿಕ್ಸ್ ಮಾಡಿ ನಿಮ್ಮ ಬೌಂಡ್ರಿ ನೀವು ಫಿಕ್ಸ್ ಮಾಡ್ಕೊಳ್ಳಿ. ಈಗ ಮನೆಗಳು ಕೊಟ್ಟಿರ್ತಾರೆ, ಒಂದ್ ಕಡೆ ಖಾಲಿ ಜಾಗ ಇರ್ತದೆ, ನೀವು ಬೌಂಡ್ರಿಗಳು ಫಿಕ್ಸ್ ಮಾಡಿದ್ರೆ ಒಡೆಯನ್ಪುರದ ಎಕ್ಸಾಂಪಲ್ ಹೇಳ್ಕೊಟ್ರೆ ಅದು ಕ್ಲಿಯರ್ ಆಯ್ತದೆ ಅಂತ ನಾನು.
ಒಡೆಯನ್ಪುರ ಆಮೇಲೆ ಮುಳ್ಳೂರಿಗೆ ಮೊನ್ನೆ ಹೋಗಿದೆ, ಎಲ್ಲ ಪಾಪದವ್ರ ಮನೆ ಇದೆ. ಅಲ್ಲಿ C&D ಅಂತೇಳಿ ಈ ಹಿಂದೆ ರಿಜೆಕ್ಟ್ ಮಾಡಿ ಇಟ್ಟಿದ್ದಾರೆ. ಆ ಫಾರೆಸ್ಟ್ ಅವರು ನಮ್ಮ ಜೊತೆ ಬಂದು ಅಲ್ಲಿ ಏನಿದೆ ಮನೆ ಹಿಂದೆ
ಮುಳ್ಳೂರ್ದು ಸರ್ವೆ ಒಂದು ಎಕ್ಸಾಂಪಲ್ ತಗೋತೀರಾ ಸರ್? ಮುಳ್ಳೂರ್ದು ಡೀಟೇಲ್ಸ್ ಇದೆ ನಿಮಗೆ ಪಕ್ಕ ಡೀಟೇಲ್ಸು ಎಷ್ಟು?
ಇದೆ, ಒಂದು 60ರಿಂದ 70 ಮನೆ ಇದೆ.
ಅಲ್ಲ, ಸರ್ವೆ ನಂಬರ್ ಎಷ್ಟಿದೆ ಎಕರೆ, ಟೋಟಲ್ ಎಕರೆ ಇದೆಯಾ ಡೀಟೇಲ್ಸು?
ಕೇಳಿ ತಗೊಳ್ತೀನಿ.
ಅದೊಂದು ತೊಗೊಂಡು ಹೇಳಿ. ಯಾಕೆ ಗೊತ್ತಾ, ಈ ಒಡೆಯನ್ಪುರದಲ್ಲಿ ರೋಡು ಕೊಟ್ಟಿದ್ದೀವಿ, ಡ್ರೈನೇಜು ಕೊಟ್ಟಿದ್ದೀವಿ, ಕುಡಿಯೋ ನೀರು ಗಿಡಿಯೋ ನೀರು ಎಲ್ಲ ಲೇಔಟ್ ಚೆನ್ನಾಗೇ ಆಗಿದೆ. ಮಾತ್ರ ಅದನ್ನ ಫಾರೆಸ್ಟು C&D ಅದಂತಂದ್ರು. ಈಗ ಸರ್ವೆ ಮಾಡಿದ್ರೆ ಫಾರೆಸ್ಟ್ ಜಾಗನೇ ಸೆಪ್ರೇಟಾಗಿ ಬರ್ತಾ ಇದೆ, ಕರೆಕ್ಟ್ ಅಲ್ವಾ?
ಹೌದು,
ನೀವು ಜಂಟಿ ಸರ್ವೆ ಮಾಡಿದಿರ ಅದನ್ನ, ನೀವು ಮಾಡಿದ್ರೆ, ನೀವು ಮಾಡ್ದಲ್ಲಪ್ಪ, ನೀವು ಮಾಡಿದ್ರಲ್ಲ, ಅದೇ
ಹೌದು, ತಹಶೀಲ್ದಾರ್.
ಕೂತ್ಕೊಂಡು ನಾನು ಪಟ್ಟಿ ತಗೊಳ್ತೀನಿ.
ಸರ್ವೆ ನಂಬರ್ ತಗೊಳ್ರಿ.
ಹಾಂ
ಈಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಅರಗಣ, ಕೃಷ್ಣಮೂರ್ತಿ ಅವರೇ,
ಹಾಂ,
ಕೊಡ್ಲಿಪೇಟೆ.
ಅಲ್ಲೇನೆ.
ಅಲ್ಲೇ ಮಾಡ್ಬೇಕು.
ಕೃಷ್ಣಮೂರ್ತಿ ಅವರೇ, ಒಂದು ನಿಮಿಷ. ಒಂದು ಜಂಟಿ ಸಭೆ ಮಾಡಿ ಫಾರೆಸ್ಟ್ ಅವ್ರ ಜೊತೆ ಈಗಲೇ ಈ ವಾರದೊಳಗೆ ಮಾಡಿದ್ರೆ ಅಲ್ಲಿ ಹೋಗಿ ಹೋಮ್ವರ್ಕ್ ಈಗ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಂಡು ಅಲ್ಲಿ ಹೋದ್ರೆ ಕ್ಲೀನ್ ಆಗಿ ಗೊತ್ತಾಗುತ್ತೆ.
ಓಕೆ ಸರ್, ಓಕೆ.
ಆಯ್ತಾ? ಆ ಸರ್ವೆ ನಂಬರ್ ಮಾಡಿಸ್ಬಿಟ್ಟು ನಾನು ಬರ್ತೀನಿ ಆ ಮೀಟಿಂಗಿಗೆ.
ಆಯ್ತು ಸರ್. ಆಯ್ತು ಸರ್.
ಈ ವೀಕಲ್ಲೇ ಮಾಡಿಸಿ.
Okay okay.
ಅಧ್ಯಕ್ಷರೇ, ಶನಿವಾರ ಸಂತೆ ವ್ಯಾಪ್ತಿಯ ಮತದಾರರು ದುಂಡಳ್ಳಿ ಪಂಚಾಯಿತಿಯ ಅಕ್ಕಪಕ್ಕದಲ್ಲಿ ಸ್ವಲ್ಪ ಜನ ಇದ್ದಾರೆ, ಅಕ್ಕಿ ಪಿಕ್ಕಿ ಜನಾಂಗದವರು. ಅವರಿಗಾಗಲೇ.
ಊಟ ಟೈಮಲ್ಲಿ ಒಂದು ನಿಮಿಷ, 1.5 ಗಂಟೆ ಹಾಕ್ತಾರೆ.
ಅಲ್ಲ, ಊಟ ಟೈಮ್ ಕೇಳಿಲ್ಲ ನಾನು, Office time.
ಒಂದು ಆಪ್ರೇಟರ್ ಇದ್ದಾರೆ ಫುಡ್ಡಿಗೆ. ಇವರೇನೋ ಫೀಲ್ಡ್ಗೆ ಹೋದರೆ ಆಪ್ರೇಟರ್ ಏನು ಪಬ್ಲಿಕ್ ಹತ್ರ ಮಾತಾಡಬೇಕು ಅದು ಮಾತಾಡ್ತಾರೆ. ಇನ್ನೊಂದು ಜನನ ಮತ್ತು ಮರಣ ಶಾಖೆಯಲ್ಲಿ ಆ ಲೇಡಿ ಕುಶಾಲನಗರನು ಚಾರ್ಜು, ಇಲ್ಲೂ ಚಾರ್ಜು. ಅಲ್ಲಿ ಔಟ್ಸೋರ್ಸಿಂದ ಪವನ್ ಅಂತ ಒಬ್ಬ ಹುಡುಗ ಇದ್ದಾನೆ. ಹಾಗಾಗಿ ಸಮಸ್ಯೆ ಇಲ್ಲ. ಇನ್ನು ಸಮಸ್ಯೆ ಇದ್ದರೆ ನಾನು ನೋಡ್ತೀನಿ.
ಈಗ ಅದಕ್ಕೆ ಮೇಡಮ್ ನೀವು.
ಸಮಸ್ಯೆ.
ಸಭೆಯಲ್ಲಿ ಆಡಳಿತಾಧಿಕಾರಿ ಅಬ್ದುಲ್ ನಬಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಕುಮಾರ್, ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಜಿಎಂ ಕಾಂತರಾಜ್ ಪಾಲ್ಗೊಂಡಿದ್ದರು.